ಹಾಯ್, ನಮಸ್ಕಾರ. ನಾನು ಸುಬ್ರಾಯ್. ಆ, ಹಾಗೆ ಆ, ನಾವು ಇವತ್ತು ಎರಡನೇ ದಿನ ಆರ್ಟ್ ಕ್ಯಾಂಪಲ್ಲಿದ್ದೇವೆ. ಸೊ ಮೈಸೂರಿನ ಕಲಾನಿಕೇತನ್ ಆರ್ಟ್ ಕಾಲೇಜಲ್ಲಿ. ಸೊ ಇದು ತ್ರೀ ಡೇಸ್ ಲಲಿತ್ ಕಲಾ ಅಕಾಡೆಮಿಯ ಕ್ಯಾಂಪ್ ಆಗಿದ್ದು, ಆ್ಯಂಡ್ ಇದು ಹಾಗೆ ಪಿ ಆರ್ ತಿಪ್ಪೇಸ್ವಾಮಿಯವರ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮವಾಗಿ ಈ ಕ್ಯಾಂಪ್ನ ಲಲಿತ್ ಕಲಾ academy and P R ತಿಪ್ಪೇಸ್ವಾಮಿಯವರ ಟ್ರಸ್ಟ್ ವತಿಯಿಂದ ಈ ಕ್ಯಾಂಪ್ನ ಮೈಸೂರಿನ ಕಲಾನಿಕೇತನ್ ಆರ್ಟ್ ಕಾಲೇಜಲ್ಲಿ ವಿಜುವಲ್ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ನಡೀತಾ ಇದೆ. ಆ, ಇದು ನಮ್ಮದು ಎರಡನೇ ದಿನ ಪೇಂಟಿಂಗ್ ಕ್ಯಾಂಪ್ ಆಗಿದ್ದು, ಹಾಗೆ ಆ, ನಾಳೆ ಆ, ಮೂರನೇ ದಿನ, ಕೊನೆ ದಿನ ಈ ಕ್ಯಾಂಪ್ ಆಗಿದ್ದು. ಆ, ಹಾಗೆ ಈ ಕ್ಯಾಂಪಲ್ಲಿ ಹದಿನೈದು ಬೇರೆ ಬೇರೆ ಜಿಲ್ಲೆಯಿಂದ ಕಲಾವಿದರು ಬಂದಿದ್ದಾರೆ. ಹಾಗೆ ಇವರು ನಮ್ಮ ರವಿ ಸರ್ ಅಂತ, ಇವರು ರಾಯಚೂರು. ಹಾಗೆ ಇವರು ಕೂಡ ಮಲ್ಲಿಕಾರ್ಜುನ್ ಸರ್ ಅಂತ, ಇವರು ಕೂಡ ರಾಯಚೂರು ರಾಯಚೂರಿನವರು. ಸೊ ಇಲ್ಲಿ ನಮಗೆ ನಮ್ಮದೇ ಆದ ಓನ್ ಸ್ಟೈಲ್ ಏನಾದರೂ ವರ್ಕ್ ಮಾಡ್ಬೋದಾಗಿತ್ತು. ನಮಗೆ ಚಾಯ್ಸ್ ಇತ್ತು ಚಾಯ್ಸ್ ಇತ್ತು ಹಾಗೆ ಡ್ರಾಯಿಂಗ್ ಮಾಡೋಕ್ಕೆ. ಸೊ ನಮ್ಮದಿದು ಎರಡನೇ ದಿನ ಪೇಂಟಿಂಗ್. ಹಾಗೆ ಇವರು ಬಲರಾಮ್ ಸರ್ ಅಂತ, ಇವರು ತುಮಕೂರಿಂದ. ಇವ್ರದ್ದು ಒಂದು ಮ್, ಜಾನಪದ ಕಲೆ ಶೈಲಿಯಲ್ಲಿ ಪೇಂಟಿಂಗ್ ಮಾಡ್ತಾರೆ. ಆ್ಯಂಡ್ ಇವ್ರದ್ದು ಒಂದು ಅನಾಟಮೀಸ್ ಮೇಲೆ ವರ್ಕ್ ಮಾಡ್ತಾರೆ. ಆ, ಹಾಗೆ ಕೊನೆ ದಿನ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೂಡ ಬರ್ತಾ ಇದ್ದಾರೆ ಈ ಫಂಕ್ಷನ್ಗೆ. ಸೊ ಕೊನೆ ದಿನ ಅವರೇ ನಮ್ಮ ಈ ಕಲಾವಿದರಿಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ಮುಖ್ಯಮಂತ್ರಿಗಳು ಬರ್ತಾ ಇರೋದ್ರಿಂದ ಸೊ ಫಸ್ಟು ಅಲ್ಲಿ ಸೊ ಪ್ಲೇಸ್ ಯಾವ ಥರ ಇದೆ, ಸೊ ಅಲ್ಲಿ ಯಾವ ಥರ ವಾತಾವರಣ ಇದೆ ಅಂತ ಬಂದು ಫಸ್ಟ್ ಡೇ ಬಂದು ಲೋಕಲ್ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಎಲ್ಲ ಬಂದು ಚೆಕ್ ಮಾಡಿ ಹೋಗ್ತಾರೆ. ಸೊ ಅದೇ ಇದು ನೀವು ದೃಶ್ಯ ನೋಡ್ತಾ ಇದ್ದೀರಾ. ಸೊ ನಾಳೆ ನಾಲ್ಕು ಗಂಟೆಗೆ ಸರಿಯಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಶ್ರೀ ಕಲಾನಿಕೇತನ್ ಆರ್ಟ್ ಸ್ಕೂಲ್ಗೆ ಬರ್ತಾ ಇದ್ದಾರೆ. ಸೊ ಯಾರೆಲ್ಲ ಮೈಸೂರಲ್ಲಿದ್ದೀರಾ, ಪ್ಲೀಸ್ ಬನ್ನಿ, ನಾಳೆ ಮೀಟ್ ಆಗೋಣ.